ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಕನ್ನಡದಲ್ಲಿ ಪದ್ಯಭಾಗದಲ್ಲಿರುವಂತಹ ಕನ್ನಡಮ್ಮನ ಹರಕೆ ಇದರ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಅಭ್ಯಾಸದಲ್ಲಿರುವಂತಹ ಫಸ್ಟ್ ಹೆಡ್ಡಿಂಗು ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ, ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಪ್ರಶ್ನೆ 2 ನೋಡಿ ಮಕ್ಕಳ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ. ಪ್ರಶ್ನೆ 3, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಉತ್ತರ, ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಪ್ರಶ್ನೆ 4, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ಸೊಗಸನ್ನು ತಾಯಿ ಎದೆಹಾಲಿಗೆ ಹಾಗೂ ತಾಯಿ ಅಪ್ಪುಗೆಗೆ ಹೋಲಿಸಲಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಆ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಓಕೆ, ಮೊದಲನೇದಾಗಿ ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್. ಆಪ್ಷನ್ಸ್ ನೋಡಿ ಮಕ್ಕಳ, ಆಯ್ಕೆಗಳು ವೀರ, ಶೂರ, ಧೀರ, ಕಂದ. ಇದಕ್ಕೆ ಸರಿಯಾದ ಉತ್ತರ ಕಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಎರಡನೇದಾಗಿ ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಆಯ್ಕೆಗಳು ನೋಡಿ, ದಮ್ಮಯ್ಯ, ಅಯ್ಯೋ, ಕಂದಯ್ಯ, ನನ್ನ. ಇದಕ್ಕೆ ಸರಿಯಾದ ಉತ್ತರ ಅಯ್ಯೋ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಓಕೆ, ಮೂರನೇದಾಗಿ ಮೊಲೆಯ ಹಾಲೆಂದಂತೆ ಡ್ಯಾಶ್ ಬಾಯಿಗೆ. ಆಯ್ಕೆಗಳು ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು. ಇದಕ್ಕೆ ಸರಿಯಾದ ಉತ್ತರ ಸವಿಜೇನು. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ. ನಾಲ್ಕನೇದಾಗಿ ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಆಯ್ಕೆಗಳು ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ. ಇದಕ್ಕೆ ಸರಿಯಾದ ಉತ್ತರ ಕಲಿಯಾಗಿ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಅರ್ಥ ಆಗ್ತಿದೆ ಮಕ್ಕಳ? ಏನಾದ್ರು ಕನ್ಫ್ಯೂಷನ್ ಇದೆಯಾ? ಏನಾದ್ರು ಕನ್ಫ್ಯೂಷನ್ ಇದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ದಮ್ಮಯ್ಯ ಕಂದಯ್ಯ, ಇಲ್ಲಿ ಡ್ಯಾಶ್ ಡ್ಯಾಶ್ ಕೊಟ್ಟು ಮರೆಯದಿರು ಚಿನ್ನ ಅಂತ ಕೊಟ್ಟಿದ್ದಾರೆ ಮಕ್ಕಳ. ನೋಡಿ, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಈ ಎರಡು ಸಾಲುಗಳನ್ನ ನೀವು ಬರಿಬೇಕು ಮಕ್ಕಳ, ಆಯಿತಾ? ನೆಕ್ಸ್ಟ್ ನೋಡಿ, ಮರೆತೆಯಾದರೆ ಅಯ್ಯೋ ಡ್ಯಾಶ್ ಡ್ಯಾಶ್ ಕಲಿಯಾಗಿ ರನ್ನ ಅಂತ ಕೊಟ್ಟಿದ್ದಾರೆ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಈ ಎರಡು ಸಾಲುಗಳನ್ನ ನೀವು ಬರೆದು ಫಿಲ್ ಮಾಡಬೇಕು. ಓಕೆನಾ ಮಕ್ಕಳ? ನೆಕ್ಸ್ಟ್ ನೋಡಿ ಮಕ್ಕಳ, ಇಲ್ಲಿ ಭಾಷಾ ಚಟುವಟಿಕೆ ಅಂತ ಇದೆ. ಇದರಲ್ಲಿ ಫಸ್ಟ್ ಹೆಡ್ಡಿಂಗು ಅ, ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ದಮ್ಮಯ್ಯ ಕಂದಯ್ಯ ಪ್ರಾಸಪದಗಳು ಅಂತಂದರೆ ಕೊನೆಯಲ್ಲಿ ಬರುವಂತಹ ಅಂತಿಮ ಅಕ್ಷರಗಳು ಒಂದೇ ರೀತಿಯಾದಂತಹ ಉಚ್ಚಾರಣೆ ಇರಬೇಕು. ದಮ್ಮಯ್ಯ ಕಂದಯ್ಯ, ಇಯ್ಯ ಇಯ್ಯ ಅಂತ ಇದೆ ಅಲ್ವಾ, ಆ ರೀತಿಯಾಗಿ ಪ್ರಾಸಪದಗಳನ್ನ ನೋಡಬೇಕು ನಾವು. ಹೋರಾಡು, ಅದಕ್ಕೆ ಪ್ರಾಸಪದ ಕಾಪಾಡು. ಹೋರಾಡು ಕಾಪಾಡು. ಬಾಯಿಗೆ ಮೇಯಿಗೆ, ಬಾಳ್ಗೆ ಏಳ್ಗೆ, ಚಿನ್ನ ರನ್ನ. ಗೊತ್ತಾಗ್ತಿದೆ ಮಕ್ಕಳ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಆ, ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಬರಹದ ರೂಪ ಅಂದರೆ ಆಡು ಭಾಷೆಯಲ್ಲಿ ಆಡ್ತಕ್ಕಂಥ ಪದಗಳು ಬೇರೆ ಇರುತ್ತೆ ಮಕ್ಕಳ, ಬರವಣಿಗೆ ರೂಪದಲ್ಲಿರುವಂಥ ಪದಗಳು ಬೇರೆ ಇರುತ್ತೆ. ನೋಡಿ, ಇಲ್ಲಿ ನಾವು ಜನರಲಾಗಿ ಮಾತಾಡ್ಬೇಕಾದ್ರೆ ಏನು ಹೇಳ್ತೀವಿ? ಹೋರಾಡಿದರು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದರು ಅಂತ ಹೇಳ್ತಾರೆ ಕೆಲವೊಬ್ಬರು ಅಲ್ವಾ? ಅದು ಹೋರಾಡು, ಹೋ, ಆಯಿತಾ? ಇಲ್ಲಿ ಬರವಣಿಗೆ ರೂಪದ ಸರಿಯಾದ ಪದ ಬಂದು ಹೋರಾಡು. ಹರಕೆ ಅರಕೆ, ಸರಿಯಾದ ಬರವಣಿಗೆ ರೂಪ ಹರಕೆ. ಆನಂದ ಆನಂದ, ಸರಿಯಾದ ರೂಪ ಆನಂದ. ಅಯ್ಯೋ ಅಯ್ಯೋ, ಸರಿಯಾದ ರೂಪ ಅಯ್ಯೋ. ಹಾಲು ಹಾಲು, ಸರಿಯಾದ ರೂಪ ಹಾಲು. ಅಪ್ಪುಗೆ ಹಪ್ಪುಗೆ, ಸರಿಯಾದ ರೂಪ ಅಪ್ಪುಗೆ. ಈ ಎಲ್ಲ ಉತ್ತರಗಳನ್ನ ಇಲ್ಲಿ ಬರಿತಾ ಹೋಗಬೇಕು ಮಕ್ಕಳ, ಗೊತ್ತಾಯ್ತಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಇದರಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ. ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ. ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ. ಸ್ವಜಾತಿ ಒತ್ತಕ್ಷರ ಅಂದರೆ ಏನು ಮಕ್ಕಳ? ನಾಗೆ ನಾ ಸಜಾತಿಯ ಒತ್ತಕ್ಷರ ಅಲ್ವಾ? ಸೋಗೆ ನಾ ಕೊಟ್ಟಿದ್ದಾರೆ, ಇದು ವಿಜಾತಿಯ ಒತ್ತಕ್ಷರ ಅಂತ ಬರುತ್ತೆ. ಓಕೆನಾ? ಷ್ಟ, ಶಾಗೆ ಟಾ ಒತ್ತಕ್ಷರ ಬಂದಿದೆ, ಇದು ವಿಜಾತಿಯ ಒತ್ತಕ್ಷರ. ಈ ರೀತಿಯಾಗಿ ಇಲ್ಲಿರುವಂತಹ ಚೌಕ ಮತ್ತು ವೃತ್ತಾಕಾರಗಳಿಗೆ ನಾವು ಫಿಲಪ್ ಮಾಡ್ತಾ ಹೋಗೋಣ. ನೋಡಿ, ನಾ ಇದು ಸ್ವಜಾತಿಯ ಒತ್ತಕ್ಷರ, ಸ್ನೋ ಇದು ವಿಜಾತಿಯ ಒತ್ತಕ್ಷರ, ಷ್ಟ ವಿಜಾತಿಯ ಒತ್ತಕ್ಷರ, ಹ್ರ ಹಾಗೆ ರಾವತ್ತು ವಿಜಾತಿಯ ಒತ್ತಕ್ಷರ, ಬಾಗೆ ಬಾವತ್ತು ಸಜಾತಿಯ ಒತ್ತಕ್ಷರ, ಯಾಗೆ ಯಾವತ್ತು ಸಜಾತಿಯ ಒತ್ತಕ್ಷರ, ಸ್ತ ಸಾಗೆ ತಾವತ್ತು ಇದು ವಿಜಾತಿಯ ಒತ್ತಕ್ಷರ, ಟಾಗೆ ಟಾವತ್ತು ಇದು ಸಜಾತಿಯ ಒತ್ತಕ್ಷರ, ತಾಗೆ ತಾವತ್ತು ಸಜಾತಿಯ ಒತ್ತಕ್ಷರ. ಓಕೆನಾ? ಮಾಗೆ ಮಾವತ್ತು ಸಜಾತಿಯ ಒತ್ತಕ್ಷರ, ಶಗೆ ಶ ರೇ ಅಂದರೆ ಇದು ವಿಜಾತಿಯ ಒತ್ತಕ್ಷರ ಆಗುತ್ತೆ ಮಕ್ಕಳ, ಚೌಕದಲ್ಲಿ ಬರೆದಿದ್ದೀನಿ. ಕ್ಷ ಕಗೆ ಶ ಒತ್ತು, ಇದು ಸಹ ವಿಜಾತಿಯ ಒತ್ತಕ್ಷರ ಆಗುತ್ತೆ. ಪಾಗೆ ಪ ಇದು ಸಜಾತಿಯ ಒತ್ತಕ್ಷರ, ಶಾಗೆ ನಾವತ್ತು ಇದು ವಿಜಾತಿಯ ಒತ್ತಕ್ಷರ ಆಗುತ್ತೆ ಮಕ್ಕಳ. ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಯಾವ ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರ ಬಂದಿರುತ್ತೋ ಅದು ಸಜಾತಿ, ಯಾವ ಅಕ್ಷರಕ್ಕೆ ಬೇರೆ ಒತ್ತಕ್ಷರ ಬಂದಿರುತ್ತೋ ಅದು ವಿಜಾತಿ ಅಷ್ಟೇ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ನೆಕ್ಸ್ಟ್ ನೋಡಿ, ಬಳಕೆಯ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಹಿರಿಯರಿಂದ ಜೋಗುಳದ ಪದಗಳನ್ನು ಸಂಗ್ರಹಿಸಿ ಅಭ್ಯಾಸ ಮಾಡಿ. ಓಕೆ, ಕನ್ನಡದ ಕವಿಗಳ ಭಾವಚಿತ್ರ ಸಂಗ್ರಹಿಸಿ ಭಾವಚಿತ್ರಕೋಶ ತಯಾರಿಸಿ. ಭಾವಚಿತ್ರಕೋಶ ಅಂದರೆ ಬೇರೆ ಬೇರೆ ಕವಿಗಳಿರ್ತಾರಲ್ವ ಮಕ್ಕಳ ಕನ್ನಡದಲ್ಲಿ, ಕುವೆಂಪು ಅವರಾಗಿರ್ಬೋದು, ದ ರಾ ಬೇಂದ್ರೆ ಅವರಾಗಿರ್ಬೋದು, ಆ ರೀತಿ ಎಲ್ಲರದು ಫೋಟೋ ಚಿತ್ರಗಳನ್ನು ಕಟ್ ಮಾಡಿ ಒಂದು ಬುಕ್ಕಿಗೆ ಅಂಟಿಸ್ಬೇಕು. ಅದನ್ನು ಭಾವಕೋಶ ಚಿತ್ರ ಅಂತ ಕರೀತಾರೆ, ಭಾವಚಿತ್ರ ಕೋಶ ಅಂತ ಕರೀತಾರೆ. ಓಕೆನಾ? ಅದು ಒಂದು ಮಾಡಿ ನಿಮಗೆ ಅದು ಅಸೈನ್ಮೆಂಟ್ ಆಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ ಮಕ್ಕಳ, ಕೊಟ್ಟಿರುವ ಸಾಲುಗಳನ್ನು ವೇಗವಾಗಿ ಉಚ್ಚರಿಸಿ. ಮೊದಲನೇದಾಗಿ, ಟಗರಿಗೆ ತರಗು ತಂದು ಹಾಕು. ನಿಮಗೆ ಓದೋದು ಕಲೀಲಿ ಅಂತ ನಾನು ನಿಧಾನವಾಗಿ ಹೇಳ್ತಾ ಇದ್ದೀನಿ ಮಕ್ಕಳ, ನೀವು ಸ್ಪೀಡಾಗಿ ಬಾಯ್ಹಾಟ್ ಮಾಡ್ತಾ ಮಾಡ್ತಾ ಬರ್ತಾ ಇರುತ್ತೆ ನಿಮಗೆ, ಆಯಿತಾ? ಟಗರಿಗೆ ತರಗು ತಂದು ಹಾಕು. ಎರಡನೇದಾಗಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ.
ಮೂರನೇದಾಗಿ ಕಪ್ಪು ಕುಂಕುಮ ಕೆಂಪು ಕುಂಕುಮ. ನಾಲ್ಕನೇದಾಗಿ ಕಾಗೆ ಪುಕ್ಕ ಗೂಬೆ ಪುಕ್ಕ. ಇದನ್ನು ಸ್ಪೀಡಾಗಿ, ನಿಮ್ಗೆ ಎಷ್ಟು ಸ್ಪೀಡಾಗುತ್ತೋ ಅಷ್ಟು ಸ್ಪೀಡಾಗಿ ಹೇಳ್ಕೊಂಡು ಹೋಗಬೇಕು. ನಿಮ್ಮ ಸ್ನೇಹಿತರ ಕಡೆಯಿಂದ ಅದನ್ನು ಹೇಳಿಸ್ಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಪದ್ಯದಲ್ಲಿ ನೀವು ಇಷ್ಟಪಡುವ 4 ಸಾಲುಗಳನ್ನು ಬರೆಯಿರಿ. ನನಗಿಷ್ಟ ಆಗಿರುವಂಥ ಸಾಲುಗಳನ್ನ ನಾನು ಬರೆದಿದ್ದೀನಿ ಮಕ್ಕಳ. ನಿಮಗೆ ಬೇರೆ ಸಾಲು ಇಷ್ಟ ಆದಂದರೆ ಅದರ 4 ಸಾಲುಗಳನ್ನ ಇಲ್ಲಿ ಬರಿಬೇಕು ನೀವು, ಓಕೆನಾ? ಗುರುವಿನೋಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಇಹಪರಗಳೇಳ್ಗೆ. ಇದು ನನಗೆ ಇಷ್ಟವಾದಂತಹ ಸಾಲುಗಳು ಮಕ್ಕಳ. ನೆಕ್ಸ್ಟ್ ನೋಡಿ, ಉ. ಈ ಪದ್ಯದ ಮೊದಲ 12 ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿರಿ. ಈ ಪದ್ಯದಲ್ಲಿರುವಂಥ ಮೊದಲನೇ 12 ಸಾಲುಗಳನ್ನ ನೀವು ಬಾಯ್ ಹಾರ್ಟ್ ಮಾಡಬೇಕು. ಅದನ್ನು ನೀವು ಹೆಂಗೆ ಇಷ್ಟಪಡ್ತೀರೋ ಆ ರೀತಿಯಾದಂಥ ರಾಗದಲ್ಲಿ ಹಾಡಬೇಕು ಮಕ್ಕಳ, ಓಕೆನಾ ಮಕ್ಕಳ? ಇಲ್ಲಿಗೆ ಕನ್ನಡಮ್ಮನ ಹರಕೆ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು, ಭಾಷಾ ಚಟುವಟಿಕೆಗಳು ಎಲ್ಲವೂ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.